ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ PUCಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು KS Nisar Ahmed ಅವರು ಬರೆದಂತಹ ಶಿಲುಬೆ ಏರಿದ್ದಾನೆ ಅನ್ನುವ ಕವನದ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಹಾಕುತ್ತಾ ಇದ್ದೇನೆ. ಮೊದಲಿಗೆ ಆಕರ ಗ್ರಂಥ ಯಾವುದು ಅನ್ನುವಂಥದ್ದನ್ನು ನೋಡೋಣ. ಆಕರ ಗ್ರಂಥ ವ್ಯಕ್ತಿಪರ ಕವನಗಳು. ಲೇಖಕರು ಕವಿ KS Nisar Ahmed. ಇದನ್ನು ಮೊದಲಿಗೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಈಗ ಕವನದ ಸಾರಾಂಶವನ್ನು ನೋಡೋಣ. ಕ್ರಿಸ್ಮಸ್ ಹೊತ್ತು ತಂದಿದೆ ಈ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ. ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಕರುಣಿಸಿದೆ ಗಿಡದ ರೂಪ. ಅದಕ್ಕೆ ಮಂಜಿನ ಕೆಲಸ ಮಾಡಿದೆ ಹತ್ತಿ. ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೊಂಬತ್ತಿ. ವಿದ್ಯಾರ್ಥಿಗಳೇ, ಸಾಧಾರಣವಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಪ್ರತಿ ವರ್ಷವೂ ಬರುವಂತಹ ಕ್ರಿಸ್ಮಸ್ ಹಬ್ಬ ಮನೆ ಮನೆಗೆ ಕೇಕು ಹಾಗೆ ಡಿಸೆಂಬರ್ ತಿಂಗಳಿನ ತಣ್ಣನೆಯ ಕೊರೆಯುವ ಚಳಿ, ನಕ್ಷತ್ರ ದೀಪಗಳನ್ನು ಹೊತ್ತು ತರುತ್ತಾ ಇದೆ. ಪ್ಲಾಸ್ಟಿಕ್ನ ಕೃತಕ ಕ್ರಿಸ್ಮಸ್ ಗಿಡಕ್ಕೆ ಹತ್ತಿಯಿಂದ ಮಂಜನ್ನು ಸೃಷ್ಟಿಸಲಾಗ್ತದೆ. ಸ್ಕರ್ಟ್ ಧರಿಸಿ ಮೊಣಕಾಲೂರಿ ಪ್ರಾರ್ಥನೆಯನ್ನು ಹುಡುಗಿ ಸಲ್ಲಿಸುತ್ತಾಳೆ. ಅವಳ ಬೆಚ್ಚನೆಯ ಪ್ರಾರ್ಥನೆಯ ಮೂಲಕವೇ ಮೊಂಬತ್ತಿ ಬಿಸಿಯಾದಂತಿದೆ. ಕ್ರಿಸ್ಮಸ್ ಹಬ್ಬದ ಅಲಂಕಾರಗಳಲ್ಲಿ ನಕಲಿ ವಸ್ತುಗಳನ್ನು, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿದರೂ ಕೂಡ ಪ್ರಾರ್ಥನೆಯ ಭಕ್ತಿ ಭಾವಗಳು ಅಸಲಿಯಾಗಿವೆ ಅನ್ನುವಂಥದ್ದನ್ನು ನಾವು ಈ ಪದ್ಯ ಭಾಗದಲ್ಲಿ ಗಮನಿಸಬಹುದು. ಶಿಲುಬೆ ಏರಿದ್ದಾನೆ ಜೀಸಸ್ ಗೋಡೆಯಲ್ಲಿ, ಬಾಗಿದ ಶಿರ, ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಯಾತನೆಗೂ ನಲ್ವಾತನೇ ನುಡಿವ ಮುಖಮುದ್ರೆ ತೆರೆದೆದೆ ಎನ್ನುವಂತಿದೆ. ಕೊಲೆಗಡುಗ ಬರಬ್ಬನ ವಕಾಲತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನ ಆ ದೇವರೇ. ಈ ಪದ್ಯ ಭಾಗದಲ್ಲಿ ಗೋಡೆಯ ಮೇಲೆ ಶಿಲುಬೆಗೆ ಏರಿಸಿದ ಯೇಸುವಿನ ಚಿತ್ರಪಟ, ಬಾಗಿದ ತಲೆ, ಕತ್ತಿನಲ್ಲಿ ಉಬ್ಬಿದ ನರ, ನೋವಿನಲ್ಲಿಯೂ ಕೂಡ ಎಲ್ಲರಿಗೂ ಕೂಡ ಒಳಿತನ್ನೇ ಬಯಸಿದ, ಅಂದರೆ ತನ್ನನ್ನು ಯಾರು ಗಲ್ಲಿಗೆ ಏರಿಸಿದರೋ ಅವರಿಗೂ ಕೂಡ ಒಳಿತನ್ನು ಮಾಡು ಎನ್ನುವಂತಹ ಪ್ರಾರ್ಥನೆಯ ಮುಖಮುದ್ರೆ ಇದೆ.
ತೆರೆದ ಹೃದಯ, ತೆರೆದೆದೆ ಅಂದರೆ ವಿಶಾಲ ಹೃದಯವನ್ನು ಯೇಸು ಹೊಂದಿದ್ದಾನೆ. ಅಂದು ಕೊಲೆಗಡುಕ ಬರಬ್ಬನ ಪರ ವಕಾಲತ್ತು ವಹಿಸಿ ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳರ ನಡುವೆ ನಿಲ್ಲಿಸಿ, ಅಂದರೆ ಆ ಕಳ್ಳರ ನಡುವೆ ಈ ಯೇಸುವನ್ನು ನಿಲ್ಲಿಸಿದರು, ಅಂದರೆ ಅವಮಾನವನ್ನು ಮಾಡಿದ್ರು ಅವರಿಗೆ. ಶಿಲುಬೆಯ ಗಲ್ಲಿಗೇರಿಸಿದ ನಿಮ್ಮನ್ನು ಆ ದೇವರು ಮನ್ನಿಸಲಿ, ಕ್ಷಮಿಸಲಿ ಎಂಬ ಭಾವ ಆ ಶಿಲುಬೆ ಏರಿಸಿದ ಜೀಸಸ್ನ ಆ ಫೋಟೋದಲ್ಲಿ, ಆ ಪ್ರತಿಕೃತಿಯಲ್ಲಿ ಇದೆ. ನೀವು ಬಡಿದ ಸುತ್ತಿಗೆಗಳು, ಮೊಳೆಗಳು, ಮಕುಟ ಹೆಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನರ ಕಿವಿಡೆಬ್ಬಿಸುವ ಕೊಂಬುಗಳು ಕಾಲರಾಯನ ಗುಜರಿ ಸೇರಿಲ್ಲ, ವೇಷ ಮರೆಸಿವೆ ಅಷ್ಟೇ. ಎಲ್ಲ ಕೇಡುಗಳು, ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರನೇಡುಗಳು ಅವಕ್ಕೆ ಚಲನೆಯೊದಗಿಸಿವೆ. ನಿಮ್ಮವೇ ಬಲಿಷ್ಠ ಕೈಗಳು, ಎದೆಯಾಳದ ಮುಯ್ಯಿಗಳು. ಅಂದು ತಪ್ಪು ಮಾಡದೇ ಇದ್ದರೂ ಕೂಡ ಯೇಸುವಿಗೆ ಅವಮಾನಿಸಿದವರು, ಅಂದು ಅವನಿಗೆ ಹೊಡೆದ ಸುತ್ತಿಗೆ ಮೊಳೆಗಳು, ತಲೆಗಿಟ್ಟ ಮುಳ್ಳು ಕಿರೀಟ, ಹೇರಿದ ಸುಳ್ಳು ಆರೋಪಗಳು, ರೋಮನ್ನರಿಗೆ ಸತ್ಯ ತಿಳಿಯದಂತೆ ಎಬ್ಬಿಸಿದ ಸುಳ್ಳು ಗದ್ದಲದ, ಅಂದರೆ ಅಲ್ಲಿ ವಾಲಗ ಕೊಂಬುಗಳು ಅಂತ ಕೊಟ್ಟಿದ್ದಾರೆ, ಆ ಸದ್ದು ಇಂದಿಗೂ ಕಾಲಗರ್ಭವನ್ನು ಸೇರದೆ ಉಳಿದುಕೊಂಡು ಬಂದಿವೆ. ಅದು ಬೇರೆ ರೂಪದಲ್ಲಿ ಮುಂದುವರಿದಿದೆ. ಇಂದಿಗೂ ಅವು ವೇಷ ಮರೆಸಿಕೊಂಡು ಮುಗ್ಧರ ಮೇಲೆ ನಡೆಯುವಂಥ ಹಿಂಸೆಗಳಾಗಿವೆ. ಮೊಳೆ, ಸುತ್ತಿಗೆ, ಮುಳ್ಳುಗಳ ರೂಪದಲ್ಲಿ ಅಂದು ಅವರ ಕೈಯಲ್ಲಿ ಇದ್ದದ್ದು ಇಂದು ರೈಫಲ್, ಟ್ಯಾಂಕು, ಬಾಂಬ್, ಗ್ರನೇಡುಗಳ ರೂಪದಲ್ಲಿ ಬದಲಾಗಿವೆ. ಅಂದಿನ ಅಧಿಕಾರಶಾಹಿಯ ಕಬಂಧ ಬಾಹುಗಳು, ದ್ವೇಷ ಈರ್ಷ್ಯೆಗಳು ಇಂದು ಈ ರೂಪ ತಾಳಿವೆ ಅಷ್ಟೇ. ಮುಯ್ಯಿ ಅಂದರೆ ದ್ವೇಷ. ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ ಕ್ರೋಧ ತಿಳಿಗೇಡಿತನಕ್ಕೆ ಆಜ್ಯ, ಬಂದೇ ತೀರುತ್ತದೆ ದೈವೀ ರಾಜ್ಯ ಎನ್ನುವಂತೆ ಏರಿದ್ದಾನೆ ಶಿಲುಬೆ. ಇಗರ್ಜಿ ಮಸಜೀದು ದೇವಸ್ಥಾನ ಮಠಗಳಲ್ಲಿ, ಮತ ಮತದ ಮತಿರಹಿತ ಹಠಗಳಲ್ಲಿ ಕೋರ್ಟು, ಕಾರ್ಖಾನೆ, ಠಾಣೆ ಠಾಣೆಗಳಲ್ಲಿ ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದೀಖಾನೆಗಳಲ್ಲಿ, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ಮಾಹೆಗೊಂದಾವರ್ತಿ ಹಣತೆ ಹೊತ್ತಿಸಿಕೊಳ್ಳದ ದಲಿತ ವಾಸದ ಸೋಗೆ ಬಿಲಗಳಲ್ಲಿ ದಿನನಿತ್ಯ ಶಿಲುಬೆಯೇರಿದ್ದಾನೆ ಜೀಸಸ್. ಅಸಂಖ್ಯ ಕ್ರಿಸ್ಮಸ್ಸುಗಳ ಹರಸಿ, ಶೋಷಿತರ ಕಂಬನಿಯ ನೊರೆಸಿ, ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ. ಈ ಎರಡನೆಯ ಪದ್ಯಭಾಗದಲ್ಲಿ ವಿದ್ಯಾರ್ಥಿಗಳೇ, ಅಂದು ಇದ್ದಂತಹ ದುಷ್ಟ ಜನರ ಸಾಮ್ರಾಜ್ಯ ಇರುವವರೆಗೂ ತಿಳಿಗೇಡಿತನ ಕ್ರೋಧಗಳಿಗೆ ತಾನು ಆಜ್ಯವಾಗುತ್ತೇನೆ. ಆಜ್ಯ ಅಂದರೆ ತುಪ್ಪ, ಕ್ರೋಧ ಕೋಪ. ಆ ಕ್ರೋಧಗಳಿಗೆ, ತಿಳಿಗೇಡಿತನಗಳಿಗೆ ನಾನು ತುಪ್ಪವಾಗುತ್ತೇನೆ ಅನ್ನುತ್ತಾನೆ ಯೇಸು. ಒಂದಲ್ಲ ಒಂದು ದಿನ ದೈವಿ ರಾಜ್ಯ ಬರುತ್ತದೆ, ಬಂದೇ ಬರುತ್ತದೆ ಎನ್ನುವಂತೆ ಯೇಸು ಶಿಲುಬೆಯೇರಿ ನಿಂತಿದ್ದಾನೆ. ಇಗರ್ಜಿ, ಮಸೀದಿ, ದೇವಸ್ಥಾನ, ಮಠಗಳ, ಮತಧರ್ಮಗಳ ಮತಿರಹಿತ ಕಿತ್ತಾಟಗಳಲ್ಲಿ ಕೋರ್ಟು, ಕಾರ್ಖಾನೆ, ಪೊಲೀಸ್ ಠಾಣೆ, ಕತ್ತಲ ಕೂಪವಾದಂತಹ ಕಾರಾಗೃಹಗಳಲ್ಲಿ, ಬಂದೀಖಾನೆಗಳಲ್ಲಿ ತಿಂಗಳಿಗೊಂದು ಬಾರಿಯೂ ದೀಪ ಹಚ್ಚದ ಬಡ ದಲಿತರ ವಾಸದ ಬಿಲಗಳಂತಹ ಮನೆಗಳಲ್ಲಿ ನಿತ್ಯವೂ ನೊಂದು ಶಿಲುಬೆಯೇರಿದ್ದಾನೆ, ಶಿಲುಬೆಯೇರಿದ್ದಾನೆ ಯೇಸು. ಮತ್ತೆ ಮತ್ತೆ ಬರುವ ಕ್ರಿಸ್ಮಸ್ಸುಗಳಲ್ಲಿ ಜನರನ್ನು ಹರಸುತ್ತಾ ಶೋಷಿತರ ಕಂಬನಿಗಳನ್ನು ಒರೆಸುವಂತೆ ಸತ್ಯದ ಹೊಸ ಕವಲುಗಳನ್ನು ತೆರೆಸುತ್ತಾ ನಿತ್ಯವೂ ಯೇಸು ಶಿಲುಬೆಯೇರಿದ್ದಾನೆ. ತನ್ನಂತೆಯೇ ಶೋಷಣೆಯಲ್ಲಿ ನಲುಗುತ್ತಿರುವವರ ಕಂಬನಿಯನ್ನು, ಕಣ್ಣೀರನ್ನು ಒರೆಸಿ ಹೊಸ ಭರವಸೆಯನ್ನು ನೀಡಲು ನಿತ್ಯವೂ ಕೂಡ ಯೇಸು ಶಿಲುಬೆಗೆ ಏರಿದ್ದಾನೆ ಎಂದು ಕವಿ KS Nisar Ahmed ಇಲ್ಲಿ ಹೇಳುತ್ತಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಶಿಲುಬೆ ಏರಿದ್ದಾನೆ ಅನ್ನುವಂತಹ ಕವನ ಮುಕ್ತಾಯವಾಗ್ತದೆ. ಅದರ ಪ್ರಶ್ನೋತ್ತರಗಳನ್ನು ಈಗ ನಾವು ನೋಡುತ್ತಾ ಹೋಗೋಣ. ಮೊದಲಿಗೆ ಪದಗಳ ಅರ್ಥ ನೋಡೋಣ. ಶಿಲುಬೆ ಅಂದರೆ ಕ್ರೈಸ್ತರಲ್ಲಿ ತಪ್ಪಿತಸ್ಥರನ್ನು ಕೊಲ್ಲಲು ನಿರ್ಮಿಸಿದ ಮರದ ಸಾಧನ, ಕ್ರೈಸ್ತರ ಧಾರ್ಮಿಕ ಲಾಂಛನ. ನಲ್ವಾತು ಅಂದರೆ ನಲು ಒಳ್ಳೆಯ ಮಾತು, ಒಳ್ಳೆಯ ಮಾತು. ಮಕುಟ ಅಂದರೆ ಕಿರೀಟ. ಕೊಂಬು ಅಂದರೆ ವಾಲಗ, ಊದುವ ಸಾಧನ. ಗುಜರಿ ಹಳೆಯ ಸಾಮಾನುಗಳನ್ನು ಮಾರುವಂಥ ಸ್ಥಳ. ರೈಫಲ್ ಅಂದರೆ ಪಿಸ್ತೂಲ್.
ಟ್ಯಾಂಕು, ಗ್ರನೇಡು ಅಂದರೆ ಯುದ್ಧದ ಸಾಧನಗಳು. ಮುಯ್ಯಿ ಅಂದರೆ ಸೇಡು. ಆಜ್ಯ ತುಪ್ಪ. ಮಸಜೀದು ಅಂದರೆ ಮಸೀದಿ. ಇಗರ್ಜಿ ಚರ್ಚು. ಮತಿರಹಿತ ಬುದ್ಧಿರಹಿತ. ಮಾಹೆ ಅಂದರೆ ತಿಂಗಳು. ಒಂದಾವರ್ತಿ ಅಂದರೆ ಒಂದು ಸಲ. ಸೋಗೆ ಬಿಲ ಅಂದರೆ ಗುಡಿಸಲು. ಅಸಂಖ್ಯ ಅಂದರೆ ಲೆಕ್ಕವಿಲ್ಲದಷ್ಟು. ಕವಲು, ಟಿಸಿಲು, ಬದಲಾವಣೆ ಅನ್ನುವಂತಹ ಅರ್ಥವೂ ಕೂಡ ಬರುತ್ತದೆ. ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಕ್ರಿಸ್ಮಸ್ ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಯಾವ ರೂಪ ಕರುಣಿಸಿದೆ? ಉತ್ತರ, ಗಿಡದ ರೂಪ ಕರುಣಿಸಿದೆ. ಎರಡನೇ ಪ್ರಶ್ನೆ, ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಯಾವ ಕೆಲಸ ಮಾಡಿದೆ? ಉತ್ತರ, ಕ್ರಿಸ್ಮಸ್ ಸಂದರ್ಭದಲ್ಲಿ ಹತ್ತಿ ಮಂಜಿನ ಕೆಲಸ ಮಾಡಿದೆ. ಮೂರನೇ ಪ್ರಶ್ನೆ, ಶಿಲುಬೆಗೆ ಏರಿದವರು ಯಾರು? ಉತ್ತರ, ಜೀಸಸ್. ನಾಲ್ಕನೇ ಪ್ರಶ್ನೆ, ಜೀಸಸ್ನ ಮುಖಮುದ್ರೆ ಏನನ್ನು ನುಡಿಯುವಂತಿದೆ? ಉತ್ತರ, ಯಾತನಿಗೂ ಒಳ್ಳೆಯ ಮಾತನ್ನೇ ನುಡಿಯುವಂತಿದೆ, ಯಾತನಿಗೂ ನಲ್ವಾತನೇ ನುಡಿಯುವಂತಿದೆ. ಜೀಸಸ್. ಐದನೇ ಪ್ರಶ್ನೆ, ಜೀಸಸ್ನ ಶಿಲುಬೆಗೇರಿಸಿದವರು ಯಾರ ಪರ ವಕಾಲತ್ತು ನಡೆಸಿದವರಾಗಿದ್ದಾರೆ? ಉತ್ತರ, ಕೊಲೆಗಡುಕ ಬರಬ್ಬನ ಪರ ವಕಾಲತ್ತು ನಡೆಸಿದ್ದವರಾಗಿದ್ದಾರೆ. ಆರನೇ ಪ್ರಶ್ನೆ, ಏನು ಬಂದೇ ತೀರುತ್ತದೆ ಎಂಬ ನಂಬಿಕೆಯಲ್ಲಿ ಜೀಸಸ್ ಶಿಲುಬೆ ಏರಿದ್ದಾನೆ? ಉತ್ತರ, ದೈವಿ ರಾಜ್ಯ ಬಂದೇ ತೀರುತ್ತದೆ ಎಂಬ ನಂಬಿಕೆಯಲ್ಲಿ ಜೀಸಸ್ ಶಿಲುಬೆ ಏರಿದ್ದಾನೆ. ಏಳನೇ ಪ್ರಶ್ನೆ, ಕವಿಯ ಪ್ರಕಾರ ತಿಂಗಳಿಗೊಂದು ಸಲವೂ ದೀಪ ಹಚ್ಚದ ಸ್ಥಳ ಯಾವುದು? ಉತ್ತರ, ಕವಿಯ ಪ್ರಕಾರ ದಲಿತವಾಸದ ಸೋಗೆ ಬಿಲಗಳು ತಿಂಗಳಿಗೊಂದು ಸಲವೂ ದೀಪ ಹಚ್ಚದ ಸ್ಥಳಗಳು. ಎಂಟನೆಯ ಪ್ರಶ್ನೆ, ಯಾರ ಕಂಬನಿಯನ್ನು ಒರೆಸಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾರೆ? ಉತ್ತರ, ಶೋಷಿತರ ಕಂಬನಿಯನ್ನು ಒರೆಸಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ. ಇನ್ನು 2 ಅಂಕಗಳ ಪ್ರಶ್ನೆಗಳು. ಕ್ರಿಸ್ಮಸ್ ಮನೆಗೆ ಏನನ್ನು ಹೊತ್ತು ತಂದಿದೆ? ಉತ್ತರ, ಕ್ರಿಸ್ಮಸ್ ಮನೆಗೆ ಕೇಕು, ಚಳಿ, ನಕ್ಷತ್ರ ದೀಪ, ಪ್ಲಾಸ್ಟಿಕ್ನ ನಕಲಿ ಮರ, ಬೆಚ್ಚನೆಯ ಪ್ರಾರ್ಥನೆಗಳನ್ನು ಹೊತ್ತು ತಂದಿದೆ. ಎರಡನೇ ಪ್ರಶ್ನೆ, ಶಿಲುಬೆಗೇರಿದ ಯೇಸುವಿನ ದೇಹ ಯಾರಿಗೆ ಏನನ್ನು ಅನ್ನುವಂತಿದೆ? ಉತ್ತರ, ಶಿಲುಬೆಗೇರಿದ ಯೇಸುವಿನ ದೇಹ ತನ್ನನ್ನು ಶಿಲುಬೆಗೇರಿಸಿದವರಿಗೆ ಕೊಲೆಗಡುಕ ಬರಬ್ಬನ ವಕಾಲತ್ತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನು ಆ ದೇವರೇ ಎಂದು ಹೇಳುವಂತಿದೆ.
ಮೂರನೇ ಪ್ರಶ್ನೆ, ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ರೂಪ, ಯಾವ ವೇಷ ತಾಳಿವೆ? ಉತ್ತರ, ಶಿಲುಬೆಗೇರಿಸಿದವರ ಅಧಿಕಾರದ ಬಲಿಷ್ಠ ಕೈಗಳು, ಎದೆಯಾಳದ ಮುಯ್ಯಿ ಗುಣಗಳು ಇಂದು ವೇಷ ಮರೆಸಿಕೊಂಡು ರೈಫಲ್, ಟ್ಯಾಂಕು, ಬಾಂಬ್, ಗ್ರನೇಡುಗಳ ರೂಪವನ್ನು ತಾಳಿವೆ. ನಾಲ್ಕನೇ ಪ್ರಶ್ನೆ, ಯಾವ ಸಂದೇಶವನ್ನು ನೀಡುವ ರೀತಿಯಲ್ಲಿ ಜೀಸಸ್ ಶಿಲುಬೆ ಏರಿದ್ದಾನೆ? ಉತ್ತರ, ನಿಮ್ಮ ಸಾಮ್ರಾಜ್ಯ ಇರುವ ತನಕ ನಿಮ್ಮ ಕ್ರೋಧ ತಿಳಿಗೇಡಿತನಕ್ಕೆ ನಾನು ಆಜ್ಯವಾಗುತ್ತೇನೆ, ಮುಂದೊಂದು ದಿನ ದೈವೀ ರಾಜ್ಯ ಬಂದೇ ತೀರುತ್ತದೆ ಎನ್ನುವಂತಿದೆ. ದೈವೀ ರಾಜ್ಯ ಬಂದೇ ತೀರುತ್ತದೆ ಎನ್ನುವಂತೆ ಶೋಷಿತ ಕಂಬನಿಯನ್ನು ಒರೆಸಿ ಸತ್ಯಕ್ಕೆ ಹೊಸ ಕವಲುಗಳನ್ನು ತೆರೆಸಿ ಜೀಸಸ್ ಶಿಲುಬೆ ಏರಿದ್ದಾನೆ. ಇನ್ನು 4 ಅಂಕಗಳ ಪ್ರಶ್ನೆಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ಶಿಲುಬೆಗೇರಿದ ಜೀಸಸ್ನ ದೇಹ ಏನನ್ನು ಹೇಳುವಂತಿದೆ? ವಿವರಿಸಿ. ಉತ್ತರ, ಶಿಲುಬೆಗೇರಿದ ಜೀಸಸ್ನ ದೇಹ ಪ್ರತಿಬಿಂಬವಾಗಿ ಕ್ರಿಸ್ಮಸ್ ಹಬ್ಬದ ಮನೆಯ ಗೋಡೆಯಲ್ಲಿ ನೇತಾಡುತ್ತಿದೆ. ಅವನ ಶಿರ ಬಾಗಿದೆ, ಕುತ್ತಿಗೆಯಲ್ಲಿ ಉಬ್ಬಿದ ಒಂದು ನರವಿದೆ. ಸುತ್ತಿಗೆಯಲ್ಲಿ ಬಡಿಸಿಕೊಂಡು ಮೊಳೆಗಳನ್ನು ಜಡಿಸಿಕೊಂಡು ಮುಳ್ಳುಗಳಿಂದ ಮಾಡಿದ ಕಿರೀಟ ತೊಟ್ಟುಕೊಂಡು ಯಾತನೆ ಅನುಭವಿಸುತ್ತಿದ್ದರೂ ಸಹ ಸಕಲರಿಗೂ ಒಳಿತನ್ನೇ ಬಯಸುವ ಮುಖಮುದ್ರೆ ಇದೆ. ವಿಶಾಲವಾದ ತೆರೆದ ಎದೆಯು ಅವನ ಹೃದಯ ವೈಶಾಲ್ಯವನ್ನು ಸೂಚಿಸುತ್ತಿದೆ. ಕೊಲೆಗಡುಕ ಬರಬ್ಬನ ವಕಾಲತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳರನ್ನು ನಿಲ್ಲಿಸಿ ಸನ್ಮಾನಿಸಿದವರೇ, ನಿಮ್ಮನ್ನು ಆ ದೇವರು ಮನ್ನಿಸಲಿ ಎಂದು ಜೀಸಸ್ನ ದೇಹ ಹೇಳುವಂತಿದೆ. ಎರಡನೇ ಪ್ರಶ್ನೆ, ಯಾವ ಸ್ಥಳಗಳಲ್ಲಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ಚರ್ಚಿಸಿ. ಉತ್ತರ, ಇಗರ್ಜಿ, ಮಸೀದಿ, ದೇವಸ್ಥಾನ, ಮಠ ಹೀಗೆ ಎಲ್ಲ ಮತಗಳ ಕೇಂದ್ರಗಳಲ್ಲಿ ನಡೆಯುವ ಅನ್ಯಾಯ ಅಕ್ರಮಗಳಲ್ಲಿ ಅಲ್ಲದೆ ಮತ ಮತಗಳ ನಡುವಿನ ಸಂಘರ್ಷ ಮೇಲಾಟಗಳನ್ನು ಕಂಡು ಯೇಸು ಶಿಲುಬೆ ಏರಿದ್ದಾರೆ. ಕೋರ್ಟು, ಕಾರ್ಖಾನೆ, ಪೊಲೀಸ್ ಠಾಣೆಗಳಲ್ಲಿ, ಕತ್ತಲೆಯ ಕೂಪವಾದ ಬಂದೀಖಾನೆಗಳಲ್ಲಿ, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ತಿಂಗಳಿಗೊಮ್ಮೆಯೂ ಬೆಳಕು ಮೂಡದ ದಲಿತರ ವಾಸದ ಸೋಗೆ ಬಿಲಗಳಲ್ಲಿ ಅಂದರೆ ಗುಡಿಸಲುಗಳಲ್ಲಿ ನಡೆಯುವ ಅನ್ಯಾಯ, ಅಕ್ರಮ, ಶೋಷಣೆ, ದಬ್ಬಾಳಿಕೆಗಳನ್ನು ನೋಡುತ್ತಾ ಮರುಗುತ್ತಾ ದಿನನಿತ್ಯ ಶಿಲುಬೆ ಏರಿದ್ದಾನೆ ಜೀಸಸ್. ಇನ್ನು ಮೂರನೆಯ ಪ್ರಶ್ನೆ, ಶಿಲುಬೆ ಏರಿದ್ದಾನೆ ಕವನದಲ್ಲಿ ಜೀಸಸ್ ವ್ಯಕ್ತಿತ್ವ ಮತ್ತು ಆತನ ಮಹತ್ವವನ್ನು ಕವಿ ಯಾವ ರೀತಿ ನಿರೂಪಿಸಿದ್ದಾರೆ? ವಿವರಿಸಿ. ಉತ್ತರ, ಜಗತ್ತಿಗೆ ಪ್ರೀತಿ, ಕರುಣೆ, ದಯೆಯ ಸಂದೇಶವನ್ನು ಸಾರಿದ ಮಹಾನ್ ವ್ಯಕ್ತಿಗಳಲ್ಲಿ ಜೀಸಸ್ ಪ್ರಮುಖ. ಸಾವಿನ ಸಂಕಟದಲ್ಲೂ ವಿಚಲಿತನಾಗದೆ ಲೋಕ ಕಲ್ಯಾಣಕ್ಕಾಗಿ ಮಿಡಿದ ಜೀಸಸ್ನ ವ್ಯಕ್ತಿತ್ವ ಮೇರು ಸದೃಶ.
ಯೇಸುವನ್ನು ಶಿಲುಬೆಗೇರಿಸಲು ಆಗ್ರಹಿಸಿದ ರೋಮ್ನ ಯಾಜಕರು ಅಂದು ಕೊಲೆಗಡುಕ ಬರಬ್ಬನನ್ನು ಕ್ಷಮಿಸಲು ಒತ್ತಾಯಿಸುತ್ತಾರೆ. ಇದರಿಂದ ಜೀಸಸ್ನನ್ನು ಗಲ್ಲಿಗೇರಿಸುತ್ತಾರೆ. ಸಾವಿನ ಸಂದರ್ಭದಲ್ಲೂ ಅವನು ಎಲ್ಲರಿಗೂ ಒಳಿತನ್ನೇ ಬಯಸುತ್ತಾನೆ. ತನ್ನನ್ನು ಶಿಲುಬೆಗೇರಿಸಿದವರನ್ನು ದೇವರು ಮನ್ನಿಸಲಿ ಎನ್ನುತ್ತಾರೆ. ದುಷ್ಟರ ಸಾಮ್ರಾಜ್ಯದ ಕ್ರೋಧ ತಿಳಿಗೇಡಿತನಕ್ಕೆ ಆಜ್ಯವಾದ ಯೇಸು ದೈವೀರಾಜ್ಯ ಬಂದೇ ಬರುತ್ತದೆ ಎನ್ನುವಂತೆ ಶಿಲುಬೆ ಏರುತ್ತಾನೆ. ಅದರ ಅವಶ್ಯಕತೆ ಇಂದು ಇದೆ. ಶೋಷಿತರ ಕಂಬನಿಯನ್ನು ಒರೆಸಿ, ಸತ್ಯದ ಕವಲುಗಳನ್ನು ತೆರೆಸಿ, ತನ್ಮೂಲಕ ನೊಂದವರಿಗೆ ಧೈರ್ಯ ನೀಡಲು ಅವನ ಅವಶ್ಯಕತೆ ಇದೆ ಎಂದು ಯೇಸುವಿನ ಮಹತ್ವವನ್ನು ಕವಿ ನಿರೂಪಿಸಿದ್ದಾರೆ. ಇನ್ನು ಭಾಷಾಭ್ಯಾಸ ನೋಡೋಣ. ಈ ಕವಿತೆಯಲ್ಲಿ ಬಂದಿರುವ ಅನ್ಯದೇಶೀಯ ಪದಗಳನ್ನು ಸಂಗ್ರಹಿಸಿ. ಉತ್ತರ ನೋಡಿ: rifle, tank, Christmas, cake, plastic, skirt, ವಕಾಲತ್ತು, ಗುಜರಿ, ಬಾಂಬ್, ಗ್ರನೇಡ್, ಇಗರ್ಜಿ, ಕಾರ್ಖಾನೆ, ಮಸೀದಿ, ಕೋರ್ಟು, ದವಾಖಾನೆ. ಈ ಕವಿತೆಯಲ್ಲಿ ಬಂದಿರುವ ತತ್ಸಮ ತದ್ಭವ ಪದಗಳನ್ನು ಗುರುತಿಸಿ. ಮುಖ ಮೊಗ, ವೇಷ ವೇಸ, ಹಣತೆ ಪ್ರಣತಿ, ರಾಯ ರಾಜ, ಸ್ಥಾನ ತಾಣ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಕೆ.ಎಸ್. ನಿಸಾರ್ ಅಹಮದ್ ಅವರು ಬರೆದಿರುವಂತಹ ಶಿಲುಬೆ ಏರಿದ್ದಾನೆ ಅನ್ನುವಂತಹ ಕವನ ಮುಕ್ತಾಯವಾಗ್ತದೆ. ಮುಂದೆ ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.